ಆತ್ಮೀಯ ವಿದ್ಯಾರ್ಥಿಗಳೇ ನಮಸ್ಕಾರ. ನೇಮಿಚಂದ್ರ ಅವರು ಬರೆದಿರುವಂಥ ಆಯ್ಕೆ ಇದೆ ನಮ್ಮ ಕೈಯಲ್ಲಿ ಈ ಒಂದು ಪಾಠಕ್ಕೆ ಸಂಬಂಧಪಟ್ಟಂಥ ಬಹು ಆಯ್ಕೆಯ ಪ್ರಶ್ನೆಗಳನ್ನು, ಪ್ರಶ್ನಾಕೋಶದಲ್ಲಿರುವಂಥ ಬಹು ಆಯ್ಕೆಯ ಪ್ರಶ್ನೆಗಳನ್ನ ನೋಡ್ತಾ ಹೋಗೋಣ. ಮೊದಲನೇ ಪ್ರಶ್ನೆ, ಲೇಖಕಿಗೆ ರೇಗಿ ಹೋಗುತ್ತಿದ್ದುದು ಯಾರಾದರೂ ಹೀಗೆ ಹೇಳಿದಾಗ. ಏನು ಮಾಡೋಕ್ಕಾಗುತ್ತೆ, ಎಲ್ಲ ಹಣೆ ಬರಹ ಆಗೋ ಆಗೋದು ಹಾಗೆ ಆಗುತ್ತೆ. ಅಯ್ಯೋ ಒಮ್ಮೆ ಬಂದಮೇಲೆ ಆಗ್ತಾನೆ ಇರುತ್ತೆ, ಏನು ಮಾಡೋಕ್ಕಾಗುತ್ತೆ, ನೀನು ಬಿಡೆ ತುಂಬ ಅದೃಷ್ಟವಂತೆ ಎಂದೊಲಬಿದಾಗ. ವರದಕ್ಷಿಣೆ ಕೊಡದೆ ಮದುವೆಗೆ ಬೇರೆ ಮಾರ್ಗವಿಲ್ಲ. ಇಲ್ಲಿ ಕರೆಕ್ಟ್ ಆಗಿರುವಂತಹ ಆನ್ಸರು ಮೊದಲನೇದು, ಏನು ಮಾಡೋಕ್ಕಾಗುತ್ತೆ, ಎಲ್ಲ ಹಣೆ ಬರಹ ಆಗೋದು ಹಾಗೆ ಆಗುತ್ತೆ. ಈ ಮಾತು ಹೇಳುವಾಗ ಲೇಖಕಿಗೆ ರೇಗಿ ಹೋಗ್ತಾ ಇತ್ತು. ಲೇಖಕಿಯ ಪತಿ ಯಾವ ತೊಂದರೆಯಿಂದ ಬಳಲಿದರು? ಮೂತ್ರಪಿಂಡದ ಕಲ್ಲು, ಕಾಲಿನ ನೋವು, ಕೈ ನೋವು, ಪಿತ್ತಕೋಶದಲ್ಲಿ ಕಲ್ಲು. ಇಲ್ಲಿ ಕರೆಕ್ಟ್ ಆಗಿರುವಂತಹ ತೊಂದರೆ ಅಂತಂದರೆ ಮೂತ್ರಪಿಂಡದ ಕಲ್ಲು, ಕಿಡ್ನಿ ಸ್ಟೋನು. ಕಿಡ್ನಿ ಸ್ಟೋನ್ ಬಗ್ಗೆ ತಿಳಿಯಲು ಲೇಖಕಿ ಇವರನ್ನು ಭೇಟಿ ಮಾಡಿದರು. ಸೀತಾ ದೇವೇಗೌಡ, ನಿಶಾ ಶರ್ಮಾ ಫ್ಲೇವಿಯಾ, ಕಮಲಮ್ಮ ಮೇಡಮ್, ಮೂಲೆ ಮನೆ ಮುದ್ದೇಗೌಡ, ಪಕ್ಕದ ಮನೆ ಸಿದ್ದೇಗೌಡ, ವಿಮಲಾ ಮೇಡಮ್. ಇಲ್ಲಿ ಕರೆಕ್ಟ್ ಆಗಿರುವಂಥ ಆನ್ಸರು ಕಮಲಮ್ಮ ಮೇಡಮ್ಮು ಮತ್ತು ಮುದ್ದೇಗೌಡರು, ಮೂಲೆ ಮನೆ ಮುದ್ದೇಗೌಡರನ್ನ ಭೇಟಿ ಆಗ್ತಾರೆ. ಲೇಖಕಿಯ ಪತಿಯನ್ನು ಸೋನೋಗ್ರಫಿ ರೂಮಿಗೆ ಇದರ ಸಲುವಾಗಿ ಕರೆದೊಯ್ದರು. ನೋವು ಇರುವ ಜಾಗ ತಿಳಿಯಲು, ಆಪರೇಷನ್ ಮಾಡಲು, ನೀರು ಕುಡಿಸಲು, ಕಲ್ಲು ಇರುವ ಜಾಗ ತಿಳಿಯಲು. ಇಲ್ಲಿ ಕಲ್ಲು ಇರುವ ಜಾಗ, ಸ್ಟೋನ್ ಎಲ್ಲಾಗಿದೆ, ಸ್ಟೋನು ಎಲ್ಲಿದೆ ಅಂತೇಳಿ ಚೆಕ್ ಮಾಡ್ಕೊಳೋದಕ್ಕೆ. ಅದೃಷ್ಟದ ಪ್ರಶ್ನೆ ಬಂದಾಗ ಲೇಖಕಿಗೆ ಇವರು ನೆನಪಾಗುತ್ತಾರೆ. ಕಮಲಮ್ಮ ಮೇಡಮ್, ಸೀತಾ, ನಿಶಾ ಶರ್ಮಾ, ಫ್ಲೇವಿಯಾ. ಇಲ್ಲಿ ಕರೆಕ್ಟ್ ಆಗಿರುವಂಥ ಆನ್ಸರು ಸೀತಾ ನೆನಪಾಗುತ್ತಾರೆ. ಆಮೇಲೆ ಇಲ್ಲಿ ನೆಕ್ಸ್ಟು ಮುಂದಿನ ಪ್ರಶ್ನೆ, ಇಲ್ಲಿ ಇದು ಲೇಖಕಿಗೆ ಸಂಶೋಧನೆಗೆಂದು ಸೇರಿದ ಇನ್ಸ್ಟಿಟ್ಯೂಟಿನ ಹೆಸರು. ಬಿರ್ಲಾ, ಅಜಿಂ ಪ್ರೇಮ್ಜಿ, ಇನ್ಫೋಸಿಸ್, ಟಾಟಾ. ಇಲ್ಲಿ ಕರೆಕ್ಟ್ ಆಗಿರುವ ಆನ್ಸರು ಟಾಟಾ ಇನ್ಸ್ಟಿಟ್ಯೂಟು. ಖಂಡಿತ ನಾನು ಅದೃಷ್ಟವಂತ ಕಣೆ, ನಮ್ಮ ದೇಶದಲ್ಲಿ ಎಷ್ಟು ಹೆಣ್ಮಕ್ಳಿಗೆ ಓದೋ ಅವಕಾಶ ಸಿಗುತ್ತೆ ಹೇಳು. ವಿದ್ಯಾವಂತರ ಕುಟುಂಬದಲ್ಲಿ ಹುಟ್ಟಿದ್ನಲ್ಲ, ಅದು ನನ್ನ ಅದೃಷ್ಟ. ಎಷ್ಟು ಬೇಕಾದರೂ ಓದಿಸ್ತೇನೆ ಅಂದ ಅಪ್ಪ ಇದ್ರಲ್ಲ, ಅದು ನನ್ನ ಅದೃಷ್ಟ. ಆದರೆ ಹುಚ್ಚಿ, ಈ ಅದೃಷ್ಟ ನಿನಗೂ ಇತ್ತಲ್ಲೇ. ಲೇಖಕಿಯ ಈ ಸಾಲುಗಳಲ್ಲಿ ವ್ಯಕ್ತವಾಗಿರುವ ಭಾವ ಅಹಂಕಾರ, ಸಾಧನೆ, ತಾರತಮ್ಯ, ಸಮಾನ ಅವಕಾಶ. ಇಲ್ಲಿ ಸಮಾನ ಅವಕಾಶದ ಬಗ್ಗೆ ಅವರು ಮಾತನಾಡ್ತಾ ಇದ್ದಾರೆ. ಸಮಾನ ಅವಕಾಶ ನಿನಗೂ ಇತ್ತಲ್ವಾ ಅಂತೇಳಿ ಈಕ್ವಲ್ ಜಸ್ಟಿಸ್ ಬಗ್ಗೆನೇ ಲೇಖಕಿ ಇಲ್ಲಿ ಮೆನ್ಷನ್ ಮಾಡಿ ಹೇಳಿದರು. ಅದೃಷ್ಟವನ್ನೇ ಅವಲಂಬಿಸಿ ಬದುಕಲು ಹೊರಟವರು ಈ ರೀತಿ ಆಗುತ್ತಾರೆ. ಅದೃಷ್ಟವಂತರು, ಸಿರಿವಂತರು, ಜೂಜುಕೋರರು, ನತದೃಷ್ಟವಂತರು. ಇಲ್ಲಿ ಕರೆಕ್ಟ್ ಆಗಿರುವಂಥ ಆನ್ಸರು ಜೂಜುಕೋರರು, ಮೂರನೇದು ಕರೆಕ್ಟ್ ಆಗಿರುವಂಥ ಆನ್ಸರು. ಒಂಬತ್ತನೇ ಪ್ರಶ್ನೆ, ಯಾರು ಮುಂಬಯಿಯ ಪ್ರಸಿದ್ಧ ನ್ಯಾಯವಾದಿಯಾಗಿದ್ದರು? ಫ್ಲೇವಿಯಾ, ಲಿವಿಯಾ, ಶ್ಯಾಮಲಾ, ನೇಮಿಚಂದ್ರ. ಇಲ್ಲಿ ಕರೆಕ್ಟ್ ಆಗಿರುವಂಥ ಆನ್ಸರು ಏನು ಫ್ಲೇವಿಯಾ ಇಲ್ಲಿ ಕರೆಕ್ಟ್ ಆಗಿರುವಂಥ ಆನ್ಸರು. ಅವರು ಮದುವೆ ಆದಮೇಲೆ ಓದಿ ನ್ಯಾಯಾಧೀಶರಾಗ್ತಾರೆ. ದುರಾಸೆ ಹುಡುಗನನ್ನು ನಿರಾಕರಿಸಿದವರು ತುಂಬ ಸಲ ಬಂದಿದೆ. ಆ ಮುಂಬೈಯ ನ್ಯಾಯಾಧೀಶರಾಗಿದ್ದವರು ಮತ್ತು ದುರಾಸೆ ಹುಡುಗನನ್ನು ನಿರಾ ಈ ಎರಡು ಕ್ವಶನ್ ಬಂದ್ಬಿಡುತ್ತೆ ತುಂಬ ಸಲ. ಈ ಒಂಬತ್ತನೇದು ಮತ್ತು ಹತ್ತನೇದು it is very important. ದುರಾಸೆ ಹುಡುಗನನ್ನು ನಿರಾಕರಿಸಿದವರು ದಿಶಾ ಶರ್ಮಾ, ನಿಶಾ ಶರ್ಮಾ, ಕೀರ್ತಿ ಶರ್ಮಾ, ಉಷಾ ಶರ್ಮಾ. ಮರಿಬಾರದು ಮಕ್ಕಳೇ, ಇದು ನಿಶಾ ಶರ್ಮಾ. ನಿಶಾ ಶರ್ಮಾ ಅವನು ಡೌರಿ ಎಕ್ಸ್ಪೆಕ್ಟ್ ಮಾಡ್ದ ಅಂತ ರಿಜೆಕ್ಟ್ ಮಾಡ್ತಾಳೆ. ನೋಡು, ನಿನ್ನ ಎದುರು ಎರಡು ಆಯ್ಕೆಗಳಿವೆ. ಇಲ್ಲಿ ಲೇಖಕಿ ನೇಮಿಚಂದ್ರ ತನ್ನ ಪತಿಗೆ ಹೇಳುವ ಎರಡು ಆಯ್ಕೆಗಳು ಯಾವುವು? ಮುದ್ದೆಗೌಡರ ಥರ ಎರಡೆರಡು ವರ್ಷಕ್ಕೆ ಆಪರೇಷನ್ ಮಾಡಿಸಿಕೊಳ್ಳೋದು, ಕಮಲಮ್ಮ ಮೇಡಮ್ ಥರ ನೀರು ಚೆನ್ನಾಗಿ ಕುಡಿಯೋದು, ಪಂಜಾಬಿ ಲೋಟದಲ್ಲಿ ಹಾಲು ಕುಡಿಯೋದು, ಚೆನ್ನಾಗಿ ಬಾಡು ತಿನ್ನೋದು, ಅದೃಷ್ಟವನ್ನು ನಂಬುವುದು, ಹಣೆಬರವನ್ನು ದೂರುವುದು, ಆಪರೇಷನ್ ಮಾಡಿಸ್ಕೊಳ್ಳೋದು, ಆಪರೇಷನ್ ಮಾಡಿಸ್ಕೊಳ್ಳದೇ ಇರೋದು. ಇಲ್ಲಿ ಫಸ್ಟ್ ಒನ್ನು ಕರೆಕ್ಟ್ ಆಗಿರುವಂಥ ಆನ್ಸರು. ಹಾಗಾಗಿ ಫಸ್ಟ್ ಒನ್ನು ರೈಟ್ ಆನ್ಸರ್ ಆಗುತ್ತೆ. ಹಾಗಾಗಿ ನೀವು ಅದನ್ನು <clears throat> ನೆನ್ಪಿಟ್ಕೋಬೇಕು. ನೆಕ್ಸ್ಟು, ಸೀತಾಗೆ ಚೆನ್ನಾಗಿ ಓದಿದ ಕೈತುಂಬ ಸಂಬಳ ತರುವ ಹುಡುಗ ಸಿಗುವುದು ಕಷ್ಟವಾಯಿತು ಎಂದು ಲೇಖಕಿ ಹೇಳುತ್ತಿರುವುದಕ್ಕೆ ಕಾರಣ ಹುಡುಗಿಗೆ ಒಂದು ಡಿಗ್ರಿ ಆದರೂ ಆಗಿರಬೇಕೆ ಎಂದು ಬಯಸುವ ಕಾಲ, ಹುಡುಗಿಯ ಮನೆಯವರು ಶ್ರೀಮಂತರಾಗಿರಬೇಕೆಂದು ಬಯಸುವ ಕಾಲ, ಹುಡುಗಿ ಸುಂದರವಾಗಿರಬೇಕೆಂದು ಬಯಸುವ ಕಾಲ, ಹುಡುಗಿಯ ಪೋಷಕರು ಡಿಗ್ರಿ ಮಾಡಿರಬೇಕೆಂದು ಬಯಸುವ ಕಾಲ. ಇಲ್ಲಿ ಹನ್ನೆರಡನೇದಕ್ಕೆ ಕರೆಕ್ಟ್ ಆಗಿರೋ ಆನ್ಸರು ಅಂದರೆ ಹುಡುಗಿಗೆ ಒಂದು ಡಿಗ್ರಿ ಆದರೂ ಆಗಿರಬೇಕು ಅಂತೇಳಿ ಹುಡುಗರು ಬಯಸ್ತಾರೆ ಅನ್ನುವಂಥದ್ದು ಇಲ್ಲಿ ಕರೆಕ್ಟ್ ಆಗಿರುವಂಥ ಆನ್ಸರ್ ಆಗುತ್ತೆ. ಆಮೇಲೆ ನೆಕ್ಸ್ಟು ಸಿ ಹದಿಮೂರನೇ ಪ್ರಶ್ನೆ, ಕೈ ತುಂಬ ಸಂಪಾದಿಸಿ ಹೆಂಡತಿನ ಚೆನ್ನಾಗಿ ಇಟ್ಕೊಳ್ಳೋದು ಗಂಡನ ಜವಾಬ್ದಾರಿ ಎಂದು ಬಲವಾಗಿ ನಂಬಿದ್ದ ಈ ಹುಡುಗಿ ತನ್ನ ಕಿರುಬೆರಳನ್ನು ಎತ್ತಲು ಸಿದ್ಧವಿರಲಿಲ್ಲ. ಇರುವುದು ಆಕೆಗೆ ಸಾಲುತ್ತಿರಲಿಲ್ಲ. ಬೇಕು ಅಂದದ್ದನ್ನು ದುಡಿದು ಗಳಿಸಲು ಸಿದ್ಧವಿರಲಿಲ್ಲ ಎಂಬ ಲೇಖಕಿ ನೇಮಿಚಂದ್ರ ಅವರ ಮಾತು ಯಾರನ್ನ ಕುರಿತಾದದ್ದು? ಇಲ್ಲಿ ಸೀತಾ ಅವರ ಬಗ್ಗೆ ಲೇಖಕಿ ಹೇಳಿದಂಥ ಮಾತು ಇದು. ಆಮೇಲೆ ಹದಿನಾಲ್ಕು, ವರದಕ್ಷಿಣೆ ಕೊಡದೆ ಮದುವೆಗೆ ಬೇರೆ ಮಾರ್ಗ ಇಲ್ಲ ಎಂದುಕೊಂಡ ನಿಶಾ ಶರ್ಮಾ ಅಸ ಅಸೆಯೇರುವ ಸಮಯದಲ್ಲಾದರೂ ತನಗೆ ಈ ಹುಡುಗನನ್ನು ನಿರಾಕರಿಸುವ ಆಯ್ಕೆ ಇದೆ ಎಂದು ಕಂಡುಕೊಂಡಳು. ಈ ಭಾಗದಲ್ಲಿ ವ್ಯಕ್ತವಾಗುವ ಅಂಶ ಮದುವೆ ಮುರಿದು ಬಿದ್ದದ್ದು, ವರದಕ್ಷಿಣೆ ಕೊಡದೆ ಮದುವೆಯಾದದ್ದು, ದುರಾಸೆಯನ್ನು ವಿರೋಧಿಸುವುದು, ಆಯ್ಕೆಯನ್ನು ಸಮರ್ಥಿಸುವುದು. ಇಲ್ಲಿ ಹದಿನಾಲ್ಕನೇದಕ್ಕೆ ಸರಿಯಾದಂಥ ಉತ್ತರ ದುರಾಸೆಯನ್ನು ವಿರೋಧ ಮಾಡೋದು. ಹಾಗಾಗಿ ಇದು ಕರೆಕ್ಟ್ ಆಗಿರುವಂಥ ಆನ್ಸರು. ಬದುಕು ಸದಾ ಅದೃಷ್ಟಗಳನ್ನು ನಮ್ಮತ್ತ ಎಸೆಯದಿದ್ದರೂ ಬದುಕು ನೂರು ಸಾವಿರ ಅವಕಾಶಗಳನ್ನು ನಮ್ಮೆದುರು ತೆರೆಯುತ್ತದೆ. ಎಂಥ ಕೆಟ್ಟ ಸಂದರ್ಭದಲ್ಲೂ ನಮ್ಮೆದುರು ಆಯ್ಕೆಗಳಿರುತ್ತವೆ. ಆಯ್ಕೆ ಇದೆ ನಮ್ಮ ಕೈಯಲ್ಲಿ ಗದ್ಯದ ಈ ಸಾಲುಗಳು ಕೆಳಗಿನ ಯಾವ ಹೇಳಿಕೆಯನ್ನು ಸಮರ್ಥಿಸುತ್ತದೆ? ಅವಕಾಶಗಳಿರುವಾಗ ಮುನ್ನುಗ್ಗಿ ನಡೆಯುವುದು, ಸುಮ್ಮನೆ ಕೈಕಟ್ಟಿ ಕೂರುವುದು, ಬೇರೆಯವರ ಸಲಹೆ ಕೇಳುವುದು, ಹಣೆಬರಹವೆಂದು ದೂಷಿಸುವುದು. ಇದರಲ್ಲಿ ಕರೆಕ್ಟ್ ಆಗಿರುವಂಥ ಉತ್ತರ ಅವಕಾಶಗಳಿರುವಾಗ ಮುನ್ನುಗ್ಗಿ ನಡೆಯುವುದು ಇಲ್ಲಿ ಕರೆಕ್ಟ್ ಆಗಿರುವಂಥ ಆನ್ಸರು. ಸೊ ನಮಗೆ ಅವಕಾಶ ಬಂದಾಗ ನಾವು ಮುನ್ನುಗ್ಗಬೇಕು ಅನ್ನುವಂಥದ್ದನ್ನು ಹೇಳ್ತಾ ಇದ್ದಾರೆ. ಇಷ್ಟು ನಿಮ್ಮ ಏನು ಆಯ್ಕೆ ಇದೆ ನಮ್ಮ ಕೈಯಲ್ಲಿ ಪಾಠಕ್ಕೆ ಸಂಬಂಧಪಟ್ಟಂತಹ ಪ್ರಶ್ನೋತ್ತರಗಳು. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ದಯವಿಟ್ಟು ನಮ್ಮ ಫಸ್ಟ್ ಬಟನ್ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಸಪೋರ್ಟ್ ಮಾಡಿ, ಕಮೆಂಟ್ ಮಾಡಿ ಅಂತ ಹೇಳ್ತಾ ಇಂಥದ್ದು ಮತ್ತೊಂದು ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ನಮಸ್ಕಾರ. ಜೈ ಹಿಂದ್, ಜೈ ಕರ್ನಾಟಕ.